ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sadashiv Mali, ಭಾರತೀಯ ಜೀವ ವಿಮಾ ನಿಗಮದ ಮುಖ್ಯ ಜೀವ ವಿಮಾ ಸಲಹೆಗಾರ, C L I. ದಯವಿಟ್ಟು ಕ್ಷಮಿಸಿ. ದೇಶದ ಸಾರ್ವಜನಿಕ ವಲಯದ ಜೀವ ವಿಮಾ ಸಂಸ್ಥೆ ಆಗಿರ್ತಕ್ಕಂಥ ಭಾರತೀಯ ಜೀವ ವಿಮಾ ನಿಗಮ L I C, Life Insurance Corporation of India, ಕೇಂದ್ರ ಸರ್ಕಾರದ ಶಿಫಾರಸ್ಸಿನ ಮೇರೆಗೆ ಹಾಗೂ ದೇಶದ ಹೆಮ್ಮೆಯ ಪ್ರಧಾನಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ತಿಂಗಳಲ್ಲಿ ಜಾರಿಗೆ ಬಂದಿರತಕ್ಕಂಥ ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ ಮಹಿಳೆಯರಿಗಾಗಿ, ಮಹತ್ವಾಕಾಂಕ್ಷಿ ಮಹಿಳೆಯರಿಗೆ ವಿಶೇಷ ಅವಕಾಶ, Bhima Sakhi ಮಹಿಳಾ ಕರಿಯರ್ ಏಜೆಂಟ್ ಎಂಬ ಒಂದು ಉದ್ಯೋಗದ ಬಗ್ಗೆ ಈ ಒಂದು ಲೈವ್ನಲ್ಲಿ ನಾನು ಮಾಹಿತಿ ಕೊಡಲಿದ್ದೇನೆ. ಆತ್ಮೀಯರೇ, ಮಹಿಳೆಯರು ಇವತ್ತಿನ ಕಾಲದಲ್ಲಿ ಪುರುಷರ ಸಮಾನಾಗಿ ಎಲ್ಲ ರಂಗಗಳಲ್ಲಿ ಕೆಲಸವನ್ನು ನಿರ್ವಹಿಸುತ್ತಿರುವುದು ಸಂತಸದ ವಿಷಯ. ಅದನ್ನು ಮನಗಂಡು ಭಾರತೀಯ ಜೀವ ವಿಮಾ ನಿಗಮದ ಪ್ರತಿನಿಧಿ ಕೆಲಸವನ್ನು ಕೂಡ ಉಳಿತಾಯದ ಬಗ್ಗೆ, ಹೂಡಿಕೆಯ ಬಗ್ಗೆ, ಭವಿಷ್ಯದ ಯೋಜನೆಗಳ ಬಗ್ಗೆ ಉತ್ಸುಕತೆಯನ್ನು ಹೊಂದಿರತಕ್ಕಂಥ ನಮ್ಮ ಮಹಿಳಾ ಸಮುದಾಯ ಈ ಜೀವ ವಿಮಾ ಪ್ರತಿನಿಧಿಯಾಗಿ ಯಶಸ್ವಿ ಕೆಲಸವನ್ನು ನಿರ್ವಹಿಸಬಹುದು ಅಂತಕ್ಕಂಥದ್ದಕ್ಕೆ ಸಾಕಷ್ಟು ಉದಾಹರಣೆಗಳು ಇರೋದರಿಂದ ಮತ್ತು ಮಹಿಳಾ ಸ್ವಾವಲ ಸ್ವಾವಲಂಬಿ, ಮಹಿಳಾ ಸಬಲೀಕರಣ, ಆರ್ಥಿಕ ಸ್ವಾತಂತ್ರ್ಯವನ್ನು ಮಹಿಳೆಯರಿಗೆ ಒಂದು ಉದ್ಯೋಗದ ಮೂಲಕ, ಅದು ಒಂದು ಉದ್ಯೋಗ ಭದ್ರತೆಯನ್ನು ಕಲ್ಪಿಸುವುದರ ಮೂಲಕ ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಕೇಂದ್ರ ಸರ್ಕಾರ ಭಾರತೀಯ ಜೀವ ವಿಮಾ ನಿಗಮಕ್ಕೆ ಶಿಫಾರಸು ಮಾಡಿದ ಪ್ರಕಾರ ನಮ್ಮ ಎಲ್ ಐ ಸಿ ಸಂಸ್ಥೆ Bhima Sakhi ಅಂತಕ್ಕಂಥ ಒಂದು ಯೋಜನೆಯನ್ನು ಮಹಿಳೆಯರಿಗಾಗಿ ವಿಶೇಷ ಅವಕಾಶವನ್ನು ಕಲ್ಪಿಸಿದೆ. ಅದು Bhima Sakhi ಮಹಿಳಾ ವೃತ್ತಿ ಪ್ರತಿನಿಧಿ ಯೋಜನೆ ಎಂ ಸಿ ಎ ಅಂತಕ್ಕಂಥದ್ದು. ಈ ಒಂದು ಯೋಜನೆಯಲ್ಲಿ ನಮ್ಮ ಸಹೋದರಿಯರು ತೊಡಗಿಸಿಕೊಳ್ಬೇಕಾದ್ರೆ ವಿದ್ಯಾರ್ಹತೆ ಕನಿಷ್ಠ ಎಸ್ ಎಸ್ ಎಲ್ ಸಿ ಪಾಸಾಗಿರಬೇಕು. ವಯಸ್ಸು ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಿನವರು ಇರಬೇಕು ಅಂತಕ್ಕಂಥದ್ದು ಯೋಜನೆಯ ಕಟ್ಟುಪಾಡು.
ಇದು ಏನು ಕೆಲಸ ಅಂತಕ್ಕಂಥದ್ದು ಹಲವಾರು ಜನರಲ್ಲಿ ಗೊಂದಲ ಮೂಡಿರುತ್ತದೆ. ಆದರೆ ಸುಮಾರು ಡಿಸೆಂಬರ್ ತಿಂಗಳಲ್ಲೇ ಮಾನ್ಯ ಪ್ರಧಾನಿಗಳಿಂದ ಈ ಒಂದು ಯೋಜನೆ ಜಾರಿಗೆ ಬಂದು ಆರೇಳು ತಿಂಗಳಲ್ಲಿ ಸುಮಾರು ದೇಶಾದ್ಯಂತ ಎರಡು ಲಕ್ಷಕ್ಕಿಂತಲೂ ಹೆಚ್ಚಿಗೆ ಪ್ರತಿನಿಧಿಗಳು, ಮಹಿಳಾ ಪ್ರತಿನಿಧಿಗಳು ಭೀಮಾ ಸಖಿಯಾಗಿ ದೇಶದ ಜೀವವಿಮೆಯಿಂದ ವಂಚಿತರಾಗಿರ್ತಕ್ಕಂಥ ಎಷ್ಟೋ ಜನರಿಗೆ, ಲಕ್ಷಾಂತರ ಜನರಿಗೆ ವಿಮೆಯನ್ನು ಒದಗಿಸಿಕೊಡುವುದರಲ್ಲಿ ನಿರತರಾಗಿರುವುದು ಕೂಡ ಸಂತಸದ ವಿಷಯ. ಈ ಒಂದು ಇಷ್ಟೊಂದು ಪ್ರಾಮುಖ್ಯತೆಯನ್ನು ಈ ಯೋಜನೆ ಯಾಕೆ ಪಡೆದಿದೆ ಅಂತಕ್ಕಂಥದ್ದು ತಮ್ಮ ಗಮನಕ್ಕೆ ನಾನು ತರಲು ಬಯಸ್ತೇನೆ. ಇದು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಭಾರತೀಯ ಜೀವ ವಿಮಾ ನಿಗಮದ ಇನ್ನುಳಿದ ಪ್ರತಿನಿಧಿಗಳು ಇಲ್ಲಿವರೆಗೆ ಏನೋ ಉದ್ಯೋಗವನ್ನು ಕೈಕೊಂಡಿರ್ತಕ್ಕಂಥ ವೃತ್ತಿ ಬಾಂಧವರು ಏನು ಪ್ರತಿನಿಧಿ ಬಾಂಧವರು ಇದ್ದಾರೋ ಸುಮಾರು ಹದಿನೈದು ಲಕ್ಷಕ್ಕಿಂತಲೂ ಹೆಚ್ಚಿಗೆ ದೇಶದಲ್ಲಿ ಜೀವ ವಿಮೆಯನ್ನು ಮಾರಾಟ ಮಾಡ್ತಕ್ಕಂಥ ಜೀವ ವಿಮಾ ಪ್ರತಿನಿಧಿಗಳೇನಿದ್ದೀವಿ ಅವ್ರಿಗೆ ಕೊಡ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಒಳಗೊಂಡು ಈ ಯೋಜನೆಯಲ್ಲಿ Bhima Sakhi ಅಂತಕ್ಕಂಥ ಈ ಮಹಿಳೆಯರಿಗಾಗಿ ತಂದಿರತಕ್ಕಂಥ ವಿಶೇಷ ಯೋಜನೆಯಲ್ಲಿ ಮೂರು ವರ್ಷಗಳವರೆಗೆ ಒಂದು ಗೌರವಧನ ಸ್ಟೈಪಂಡನ್ನು ಕೊಡ್ತಕ್ಕಂಥ ಒಂದು ಯೋಜನೆ ಇದು. ಏನು ಸ್ಟೈಪಂಡು ಅಂತಕ್ಕಂಥದ್ದು ತಮ್ಮ ಮನಸ್ಸಲ್ಲಿ ಮೂಡಿರ್ಬೋದು. ಒಬ್ಬ Bhima Sakhi ತಿಂಗಳಿಗೆ ಎಷ್ಟು ಪಾಲಿಸಿ ಮಾಡ್ತಾರೋ ಜೀವ ವಿಮಾ ಪಾಲಿಸಿಗಳನ್ನು ಅಷ್ಟಕ್ಕೆ ನಿರ್ಧರಿತವಾಗಿರ್ತಕ್ಕಂಥ ಕಮಿಷನ್ನು ಮತ್ತು ಇನ್ನಿತರ ಬೋನಸ್ಸು ಎಲ್ಲ ಅನುಕೂಲತೆಗಳನ್ನು ಕೊಡುವುದರ ಜೊತೆಗೆ Bhima Sakhi ಸಹೋದರಿಯರಿಗೆ ಮೊದಲನೇ ವರ್ಷ ಏಳು ಸಾವಿರ ರೂಪಾಯಿಗಳನ್ನು ಪ್ರತಿ ತಿಂಗಳು, ಪ್ರತಿ ತಿಂಗಳು, ಪ್ರತಿ ವರ್ಷ ಅಲ್ಲ, ಪ್ರತಿ ತಿಂಗಳಿಗೊಮ್ಮೆ ಏಳು ಸಾವಿರ ರೂಪಾಯಿ ಸ್ಟೈಪಂಡನ್ನು ಕೊಡಲಾಗುವುದು ಮೊದಲನೇ ವರ್ಷ. ಇನ್ನು ಮೊದಲನೇ ವರ್ಷಕ್ಕೆ ಗುರಿಪಡಿಸಿರ್ತಕ್ಕಂಥ, ನಿಗದಿಪಡಿಸಿರ್ತಕ್ಕಂಥ ಗುರಿ ಸುಮಾರು ಕನಿಷ್ಠ ಇಪ್ಪತ್ನಾಲ್ಕು ಪಾಲಿಸಿಗಳು, ಅಂದ್ರೆ ತಿಂಗಳಿಗೆ ಎರಡು ಪಾಲಿಸಿಗಳು ವರ್ಷಕ್ಕೆ ಬೋನಸ್ ಬಿಟ್ಟು ಸುಮಾರು ನಲವತ್ತೆಂಟು ಸಾವಿರದವರೆಗೆ ಕಮಿಷನನ್ನು ಪಡೆದಿರ್ತಕ್ಕಂಥ ಭೀಮಾ ಸಖಿಯರು ಕಳೆದ ವರ್ಷ ಮಾಡಿರ್ತಕ್ಕಂಥ ಪಾಲಿಸಿಯಲ್ಲಿ ಸುಮಾರು ಅರವತ್ತೈದು ಪ್ರತಿಶತ ಚಾಲ್ತಿಯಲ್ಲಿರ್ತಕ್ಕಂಥ ಪಾಲಿಸಿ ಚಾಲ್ತಿಯಲ್ಲಿರ್ತಕ್ಕಂಥ ಪ್ರತಿನಿಧಿಗಳು ಮುಂದಿನ ವರ್ಷದ ಎರಡನೇ ವರ್ಷದ ಸುಮಾರು ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಸ್ಟೈಪಂಡಿಗೆ ಅರ್ಹತೆಯನ್ನು ಪಡೀತಾರೆ. ಅದೇ ರೀತಿಯಾಗಿ ಎರಡನೇ ವರ್ಷದಲ್ಲಿಯೂ ನಿಗದಿತ ಇಪ್ಪತ್ನಾಲ್ಕು ಪಾಲಿಸಿಗಳಿಗೆ ಕ್ಕಿಂತಲೂ ಹೆಚ್ಚಿಗೆ ಮಾಡಿರ್ತಕ್ಕಂಥವರು ಮತ್ತು ಅಲ್ಲಿ ನಲವತ್ತೆಂಟು ಸಾವಿರ ರೂಪಾಯಿ ಬೋನಸ್ ಬಿಟ್ಟು ಆ ವರ್ಷ ಆರ್ಥಿಕ ಏಜೆನ್ಸಿ ವರ್ಷದ ಒಂದು ಕಮಿಷನನ್ನು ತಗೊಂಡು ಮೂರನೇ ವರ್ಷಕ್ಕೆ ಹೋದಾಗ ಮೂರನೇ ವರ್ಷದ ಕೂಡ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಸ್ಟೈಪಂಡನ್ನು ಕಮಿಷನ್ ಕೊಡುವುದರ ಜೊತೆಗೆ ರೆನ್ಯುವಲ್ ಕಮಿಷನ್ನು, ಮೊದಲನೇ ವರ್ಷದ ಪಾಲಿಸಿ ಮಾಡಿದ ಮೊದಲನೇ ವರ್ಷದ ಕಮಿಷನ್ನು, ರೆನ್ಯುವಲ್ ಕಮಿಷನ್ನು, ಬೋನಸ್ಸು ಇವನ್ನೆಲ್ಲ ಕೊಡುವುದರ ಜೊತೆಗೆ ಪ್ರತಿ ತಿಂಗಳು ಮೂರು ವರ್ಷಗಳವರೆಗೆ ಮೊದಲನೇ ವರ್ಷ ಏಳು ಸಾವಿರ, ಎರಡನೇ ವರ್ಷ ಆರು ಸಾವಿರ, ಮೂರನೇ ವರ್ಷ ಐದು ಸಾವಿರಗಳ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಟೈಪಂಡನ್ನು, ಗೌರವಧನವನ್ನು ಸಂಸ್ಥೆ ಈ ಮಹಿಳಾ ವಿಮಾ ಪ್ರತಿನಿಧಿಗಳಿಗೆ, ಅಂದರೆ Bhima Sakhi ಯೋಜನೆಯಲ್ಲಿ ನೇಮಕಗೊಂಡವರಿಗೆ ಕೊಡಲಾಗ್ತದೆ. ಅದರ ಜೊತೆ ಜೊತೆಗೇನೆ ಈ ಒಂದು ಉದ್ಯೋಗ ಇದು ಸ್ವತಂತ್ರ ಉದ್ಯೋಗ, ನಮಗೆ ನಾವೇ ಬಾಸ್ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಮೇಲೆ ಈ ಉದ್ಯೋಗ. ಇಲ್ಲಿ ಯಾವುದೇ ಬಂಡವಾಳ ತೊಡಗಿಸಬೇಕಾಗಿಲ್ಲ. ನಮ್ಮ ಅನುಕೂಲಕ್ಕೆ ತಕ್ಕಂತೆ ಸಮಯವನ್ನು ಹೊಂದಾಣಿಕೆ ಮಾಡಿಕೊಂಡು ಕೆಲಸವನ್ನು ನಿರ್ವಹಿಸುವುದು, ಅಂದರೆ ಪಾರ್ಟ್ ಟೈಮ್ ಅಥವಾ ಫುಲ್ ಟೈಮು. ನಮ್ಮ ತಿಂಗಳ ವರಮಾನ ಅಂದರೆ ಗಳಿಕೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಿರ್ಧರಿಸುವ ಹಕ್ಕು ಅಥವಾ ನಿರ್ಧರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಯಾಕೆಂದರೆ ನಮಗೆಷ್ಟು ಬೇಕೋ ಅಷ್ಟನ್ನು ನಾವು ಕೆಲಸ ಮಾಡಿ, ಹೆಚ್ಚು ಕೆಲಸ ಮಾಡಿದಲ್ಲಿ ಹೆಚ್ಚು ಆದಾಯವನ್ನು ಗಳಿಸ್ತಕ್ಕಂಥ ಒಂದು ಅವಕಾಶ ಇಲ್ಲಿದೆ. ಮತ್ತು ಇದು ಕೇಂದ್ರ ಸರ್ಕಾರದ ಒಂದು ಪ್ರಾಯೋಜಿತ ಕಂ ಸಂಸ್ಥೆಯಾಗಿರುವುದರಿಂದ, public sector insurance institution corporation ಆಗಿರುವುದರಿಂದ ಸರ್ಕಾರಿ ನಿಯಮದ ಪ್ರಕಾರ ಒಬ್ಬ ಪ್ರತಿನಿಧಿಯ ಅರವತ್ತು ವರ್ಷಕ್ಕೆ ಮುಟ್ಟಿದಾಗ ನಿಯಮದ ಪ್ರಕಾರ ಅವರಿಗೆ ಗ್ರ್ಯಾಚ್ಯುಟಿ.
ಕ್ಲಬ್ ಮೆಂಬರ್ ವೈಸ್ ಅವರಿಗೆ ಕೊಡಬೇಕಾಗಿರ್ತಕ್ಕಂಥ ಮೆಡಿಕ್ಲೇಮ್ ಮತ್ತು ಒಬ್ಬ ಪ್ರತಿನಿಧಿಗೆ ಅವರು ಮಾಡಿರ್ತಕ್ಕಂಥ ಸೇವೆಗೆ ಅನುಗುಣವಾಗಿ ಒಂದು ವರ್ಷದಿಂದ ಮೂರು ವರ್ಷದ ಒಳಗಿನವರಿಗೆ ಸುಮಾರು ಐದು ಲಕ್ಷ ರೂಪಾಯಿ ಗುಂಪು ವಿಮೆ, ಐದು ವರ್ಷದಿಂದ ಹತ್ತು ವರ್ಷದ ಏಳು ವರ್ಷದವರೆಗೆ ಏಳು ಲಕ್ಷ, ಏಳು ವರ್ಷದಿಂದ ಹತ್ತು ವರ್ಷದವರೆಗೆ ಈ ಥರ ಅನ್ ಹತ್ತು ಲಕ್ಷ, ಒಂದು ಹನ್ನೆರಡು ಲಕ್ಷ ವರ್ಷದಿಂದ ಮೇಲ್ಪಟ್ಟವರಿಗೆ ಸುಮಾರು ಹದಿನೈದು ಲಕ್ಷಗಳವರೆಗೆ ಗುಂಪು ವಿಮೆ ಸೌಲಭ್ಯವಿದೆ. ಮತ್ತು ಅವರ ವೃತ್ತಿ ಪರ್ಫಾರ್ಮೆನ್ಸ್ ಅಂದರೆ ಅವರ ವ್ಯವಹಾರದ ಒಂದು ಗುಣಮಟ್ಟದ ಮೇಲೆ ಆಧಾರಿತವಾಗಿ ಪ್ರತಿನಿಧಿಗಳಿಗೆ ಗೃಹ ನಿರ್ಮಾಣ ಸಾಲ ಅಂದ್ರೆ ಹೌಸಿಂಗ್ ಲೋನ್ ಕಡಿಮೆ ಬಡ್ಡಿ ದರದಲ್ಲಿ, ಮಕ್ಕಳ ಮದುವೆ ಸಾಲ, ಬಡ್ಡಿ ರಹಿತ ವಾಹನ ಸಾಲ, ಕಾರು, ಸೈಕಲ್ ಮೋಟ್ರು ಮತ್ತು ಕಂಪ್ಯೂಟರ್ ಸಾಲ, ಈ ಥರವನ್ನು ಪಡೆಯಲು ಅವಕಾಶವಿದೆ. ಇಲ್ಲಿ ನಮ್ಮ ಪ್ರತಿನಿಧಿಗಳಿಗಾಗಿ ಏರ್ಪಡಿಸಿರ್ತಕ್ಕಂಥ ಸಾಕಷ್ಟು ಕಾಂಪಿಟೇಷನ್ಸ್, ಏನು ಸ್ಪರ್ಧೆಗಳಿರ್ತಾವೆ, ವ್ಯವಹಾರದ ಸ್ಪರ್ಧೆ, ಅಲ್ಲಿ ಭಾಗವಹಿಸಿ ಅರ್ಹತೆ ಪಡೆದಲ್ಲಿ ವಿದೇಶಿ ಪ್ರವಾಸ, ಪ್ರಶಂಸೆ, ಪ್ರಶಸ್ತಿಗಳು ಎಲ್ಲವೂ ನಮ್ಮದಾಗಿಸಿಕೊಳ್ಳಬಹುದು. ಅದರಂತೆ ವಾರಸುದಾರರಿಗೆ ಅಂದ್ರೆ ಈ ಪ್ರತಿನಿಧಿಗಳು ಏನಿರ್ತಾರೋ ಇವರು ಕಾಲಾನಂತರ ವಾರಸುದಾರರಿಗೆ ಪಾರಂಪರಿಕ ಕಮಿಷನ್ ಸುಮಾರು ಹತ್ತಿಪ್ಪತ್ತು ವರ್ಷ ಏಜೆನ್ಸಿ ಮಾಡಿ ವಿಧಿಲಿಖಿತ ಯಾರನ್ನು ಕೇಳೋದಿಲ್ಲ. ದೈವಾಧೀನರಾದಾಗ ದಿವಂಗತರಾದ ನಂತರ ಆ ಬರ್ತಕ್ಕಂಥ ಆ ಪ್ರತಿನಿಧಿ ಮಾಡಿರ್ತಕ್ಕಂಥ ಪಾಲಿಸಿಗಳ ರೆನ್ಯುವಲ್ ಕಮಿಷನನ್ನು, ಹೆರಿಡಿಟರಿ ಕಮಿಷನನ್ನು ನಮ್ಮ ಪ್ರತಿನಿಧಿಗಳ ವಾರಸುದಾರರಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥಿತವಾದ ಸಿಸ್ಟಮ್ ನಮ್ಮ ಈ ಸಂಸ್ಥೆಯಲ್ಲಿದೆ. Club member wise office allowances ಅಂತಿರ್ತಾವೆ, ಕಚೇರಿ ಖರ್ಚಿನ ಮರುಪಾವತಿ ಹಾಗೂ ಇನ್ನೂ ಹಲವಾರು ಸೌಲಭ್ಯಗಳನ್ನು ಮಹಿಳಾ ಕರಿಯರ್ ಏಜೆಂಟರು ಸ್ಟೈಪಂಡ್ ಜೊತೆಗೆ ಇವೆಲ್ಲವನ್ನು ಪಡೀಬಹುದು. ಭಾಳ ಒಳ್ಳೆಯ ಯೋಜನೆ.
ಇದರಲ್ಲಿ ಭಾಗವಹಿಸಲಿಕ್ಕೆ ಮುಕ್ತ ಅವಕಾಶ ಇದೆ. ತಾವು ಯಾರು ಈ ವಿಡಿಯೋವನ್ನು ನೋಡ್ತೀರಿ, ಮಹಿಳೆಯರಾಗಿದ್ದರೆ ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಿನವರು, ಹೌಸ್ ವೈಫ್, ಅರೆಕಾಲಿಕ ಉದ್ಯೋ ಉದ್ಯೋಗ, ಸಣ್ಣ ಪುಟ್ಟ ವ್ಯವಹಾರ ಮಾಡ್ತಕ್ಕಂಥವರು, ಅಥವಾ ಕಲಿತು ಮದುವೆಯಾಗಿ ಮಕ್ಕಳ ಪಾಲನೆ ಪೋಷಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಮಕ್ಕಳು ಶಾಲೆಗೆ ಹೋದ ನಂತರ ಸಮಯವನ್ನು ಕಳೀಲಿಕ್ಕಾಗದೆ ಚಪ್ಪರಿಸ್ತಕ್ಕಂಥವರು, ಒಂದು ಇದೊಂದು ಸಾಮಾಜಿಕ ಸೇವೆಯೂ ಕೂಡ ಹೌದು. ಎಷ್ಟೋ ಜನರಿಗೆ ಆರ್ಥಿಕ ಭದ್ರತೆ ಬಗ್ಗೆ ಅರಿವಿರುವುದಿಲ್ಲ, ವಿಮೆ ಬಗ್ಗೆ ಅರಿವಿರುವುದಿಲ್ಲ ಮತ್ತು ಇದೇ ರೀತಿಯಾಗಿ ಇನ್ವೆಸ್ಟ್ಮೆಂಟ್ ಹೂಡಿಕೆ ಬಗ್ಗೆ ತಿಳುವಳಿಕೆ ಇರುವುದಿಲ್ಲ. ಇವೆಲ್ಲವನ್ನು ಜನರಿಗೆ ತಿಳಿಸ್ತಕ್ಕಂಥ, ಆ ಯೋಜನೆಯಲ್ಲಿ ಅವರನ್ನು ತೊಡಗಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯ ಕೂಡ ತಮ್ಮಿಂದ ನಡೆಯುತ್ತದೆ. ಅದರೊಟ್ಟಿಗೆ ಪ್ರತಿಫಲವಾಗಿ ಕಮಿಷನ್ನು ಮತ್ತು ಗೌರವಧನವನ್ನು ಪಡೆಯಲಿದ್ದೀರಿ. ದಯವಿಟ್ಟು ತಾವು ತಮ್ಮ ಸಮೀಪದ ಭಾರತೀಯ ಜೀವ ವಿಮಾ ನಿಗಮದ ಎಲ್ ಐ ಸಿ ಶಾಖಾ ಕಚೇರಿಗಳಲ್ಲಿ ಶಾಖಾಧಿಕಾರಿಗಳನ್ನು ಸಂಪರ್ಕಿಸಿ ತಾವು Bhima Sakhi ಪ್ರತಿನಿಧಿಗಳಾಗಬಹುದು ಅಂತಕ್ಕಂಥದ್ದು ನನ್ನ ಒಂದು ನಿವೇದನೆ. ವಿಶೇಷವಾಗಿ ನಾನು ಜಮಖಂಡಿ, ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ಜೀವ ವಿಮಾ ನಿಗಮದ ನಿಗಮ ಶಾಖೆಯ ಜಮಖಂಡಿ ಶಾಖೆಯ ಮುಧೋಳು ಸೆಟ್ಲೈಟ್ ಅಂದರೆ ಜಮಖಂಡಿ ಶಾಖೆಯ ಅಧೀನದಲ್ಲಿ ಬರ್ತಕ್ಕಂಥ ಮುಧೋಳು ಉಪಶಾಖೆಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದೇನೆ. ಸುಮಾರು ಇಪ್ಪತ್ತೈದು ವರ್ಷದಿಂದ ನಾನು ಜೀವ ವಿಮಾ ಪ್ರತಿನಿಧಿಯಾಗಿ ಸಾವಿರಾರು ಜನರಿಗೆ ಜೀವ ವಿಮೆಯ ಸವಲತ್ತನ್ನು, ಅವರ ಮಕ್ಕಳ ಶಿಕ್ಷಣ, ಮದುವೆ ಹಾಗೂ ಇನ್ನಿತರ ಯೋಜನೆಗಳಿಗೆ ಹಣ ತೊಡಗಿಸುವುದನ್ನು, ಆರ್ಥಿಕ ಸಾಕ್ಷರತೆಯನ್ನು ಪ್ರಚಾರ ಮಾಡುವುದರಲ್ಲಿ ಮತ್ತು ಉಳಿತಾಯದ ದಾರಿಯನ್ನು ಸಾಕಷ್ಟು ಜನರಿಗೆ ತೋರಿಸಿದ ಸಂತೃಪ್ತಿ ನನಗಿದೆ. ಸುಮಾರು ನಾಲ್ಕೈದು ವರ್ಷದಿಂದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ನಾನು ನಮ್ಮ ಜೀವ ವಿಮಾ ನಿಗಮದ ಬೆಳಗಾವಿ ವಿಭಾಗದ ಮೇಲಾಧಿಕಾರಿಗಳ ಗಮನಕ್ಕೆ ನನ್ನ ಸೇವೆ ನದರಿಗೆ ಬಂದು ನನ್ನನ್ನು ಒಬ್ಬ ಉತ್ತಮ ಪ್ರತಿನಿಧಿ ಮತ್ತು ಪ್ರತಿನಿಧಿಗಳನ್ನು ತಯಾರು ಮಾಡಬಲ್ಲ ಒಬ್ಬ ನಾಯಕ ಆಗಬಹುದು ಅಂತಕ್ಕಂಥ ಒಂದು ನಿರೀಕ್ಷೆಯೊಂದಿಗೆ ಮುಖ್ಯ ಜೀವ ವಿಮಾ ಸಲಹೆಗಾರರು ಅಂದರೆ ಚೀಫ್ ಲೈಫ್ ಇನ್ಶೂರೆನ್ಸ್ ಅಡ್ವೈಸರ್ ಅಂತ ನನ್ನನ್ನು ನೇಮಕ ಮಾಡಿ ಎರಡು ಸಾವಿರದ ಇಪ್ಪತ್ತರಿಂದ ಇಲ್ಲಿಯವರೆಗೆ ಸುಮಾರು ಐವತ್ತಕ್ಕೂ ಹೆಚ್ಚು ಪ್ರತಿನಿಧಿಗಳಿಗೆ ಜೀವ ವಿಮಾ ನಿಗಮದಲ್ಲಿ ಜೀವ ವಿಮಾ ಪ್ರತಿನಿಧಿಗಳಾಗಿ ನೇಮಿಸಿ ಅವರನ್ನು ಉದ್ಯೋಗವಂತರನ್ನಾಗಿ ಮಾಡಿರ್ತಕ್ಕಂಥ ತೃಪ್ತಿ ನನಗಿದೆ. ಇಪ್ಪತ್ತೈದು ವರ್ಷಗಳ ವಿಮಾ ಕ್ಷೇತ್ರದ ಅನುಭವ, ಸುಮಾರು ಮೂರು ಮೂರುವರೆ ದಶಕಗಳ ಸಾಮಾಜಿಕ ಕ್ಷೇತ್ರದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡು ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ, ಸಾಹಿತ್ಯಿಕ ಮತ್ತು ಸಂಘಟನಾತ್ಮಕವಾಗಿ ನನ್ನನ್ನು ನಾನು ತೊಡಗಿಸಿಕೊಂಡಿರುವುದರಿಂದ ನನಗಿರ್ತಕ್ಕಂಥ ಅನುಭವ, ಸಾಮಾಜಿಕ ಕಳಕಳಿ ಇವುಗಳೆಲ್ಲವುಗಳಿಂದ ನಾನು ಐವತ್ತಕ್ಕೂ ಹೆಚ್ಚು ಪ್ರತಿನಿಧಿಗಳನ್ನು ನೇಮಿಸಿ ಅವರನ್ನು ಮಾನಿಟರ್ ಮಾಡಿ, ಅಂದ್ರೆ ಮೆಂಟ್ರಿಂಗು, ಅವರನ್ನು ತರಬೇತಿಗೊಳಿಸಿ ಅವರಿಗೆ ಒಬ್ಬ ಮೆಂಟರಾಗಿ, ಹಿಂದೆ ಸಲಹೆಗಾರನಾಗಿ ಈ ಒಂದು ಉದ್ಯೋಗದ ಸಂಬಂಧಿತ ವಿಷಯಗಳಲ್ಲಿ ಬ ಬರ್ತಕ್ಕಂಥ ಹಲವಾರು ಡೌಟ್ಗಳಿಗೆ, ಸಂಶಯಗಳಿಗೆ ನಾನು ನನ್ನದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ಸಲಹೆ ಸೂಚನೆಗಳನ್ನು ಕೊಟ್ಟು ಉದ್ಯೋಗದಲ್ಲಿ ಹೆಚ್ಚಿನದನ್ನು ಸಾಧಿಸಲಿಕ್ಕೆ ಅವರಿಗೆ ಸಹಕಾರಿಯಾಗಿದ್ದೇನೆ, ಆಗುತ್ತಾ ಇದ್ದೇನೆ. ಇದು ನಿರಂತರ. ಮತ್ತು ಈ ಮಹಿಳಾ ಪ್ರತಿನಿಧಿಗಳ ವಿಶೇಷ ನೇಮಕಾತಿ ಈ Bhima Sakhi ಯೋಜನೆಯಲ್ಲಿ ಇಲ್ಲಿಯವರೆಗೆ ಸುಮಾರು ಹದಿನೈದಕ್ಕೂ ಹೆಚ್ಚು ಸಹೋದರಿಯರು ನನ್ನ ತಂಡದಲ್ಲಿ, ಅಂದ್ರೆ Sadashiv Mali C L I ಯೂನಿಟ್ದಲ್ಲಿ Bhima Sakhi ಆಗಿ ನೇಮಕಗೊಂಡಿದ್ದಾರೆ. ಮುಧೋಳ್, ಜಮಖಂಡಿ ಮತ್ತು ಈ ಭಾಗದ ಯಾರಾದರೂ ಸಹೋದರಿಯರು, ಮಹಿಳೆಯರು ಈ Bhima Sakhi ಯೋಜನೆಯಲ್ಲಿ ಕೆಲಸವನ್ನು ನಿರ್ವಹಿಸ್ ನಿರ್ವಹಿಸಬೇಕು ಅಂತಕ್ಕಂಥ ಚಿಂತನೆ, ವಿಚಾರ ಇದ್ದರೆ ನಾವು ತನ್ನ ತಾವು ನನ್ನನ್ನು ಸಂಪರ್ಕಿಸ್ಬೋದು. ನಾನು ಮುಧೋಳ್ ಶಾಖಾ ಕಚೇರಿಯಲ್ಲಿ ತಮಗೆ ವಾರದ ಸೋಮವಾರದಿಂದ ಶುಕ್ರವಾರದವರೆಗೆ ಕಚೇರಿಯಲ್ಲಿ ಲಭ್ಯ ಇರ್ತೇನೆ. ಇಲ್ಲವೇ ನನ್ನ ಮೊಬೈಲ್ ಸಂಖ್ಯೆ eight one two three zero double six one hundred. ಇನ್ನೊಮ್ಮೆ ಹೇಳ್ತೀನಿ, eight one two three zero double six one ಹಂಡ್ರೆಡ್ಗೆ ತಾವು ನನ್ನನ್ನು ಸಂಪರ್ಕಿಸಬಹುದು. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಈ ಫೋನಿನ ಮೂಲಕ ಸಂಪರ್ಕಿಸಿ, ಇಲ್ಲವೇ ಮುಧೋಳದ ಶಾಖಾ ಕಚೇರಿಯಲ್ಲಿ ಸಂ ಸಮಕ್ಷಮ ಭೇಟಿಯಾಗಿ ನನಗೆ ತಾವು ಸಂಪರ್ಕಿಸಿದಲ್ಲಿ ಈ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟು ತಾವು ಈ Bhima Sakhi ಯೋಜನೆಯಲ್ಲಿ ಪಾಲುದಾರರಾಗಲಿಕ್ಕೆ, ತೊಡಗಿಸಿಕೊಳ್ಳಲಿಕ್ಕೆ ನಾನು ಸಹಕಾರ ಮಾಡುತ್ತೇನೆ ಅಂತಕ್ಕಂಥದ್ರ ಜೊತೆಗೆ ತಮ್ಮೊಂದಿಗೆ ಹೇಳಿ ಈ ಯೂಟ್ಯೂಬ್ ಲೈವ್ ಇಲ್ಲಿಗೆ ಮುಗಿಸುತ್ತೇನೆ. ನಮಸ್ಕಾರ, ನಮಸ್ಕಾರ. ಜೈ ಎಲ್ ಐ ಸಿ, ಜೈ ಕರ್ನಾಟಕ. ನಮಸ್ಕಾರ.